ನಮಸ್ಕಾರ ಸ್ನೇಹಿತರೆ, ಮತ್ತೊಂದು ವಿಡಿಯೋಗೆ ಸ್ವಾಗತ. ಇವಾಗ ನಾವು ಬೆಳಗ್ಗೆ ಅಣಬೆ ಹುಡ್ಕಕ್ಕೆ ಹೋಗ್ತಾ ಇದ್ದೀವಿ. ಹಾಗಾಗಿ ಇವಾಗ ಅಜ್ಜ, ಇದು ಯಾವ ಮಳೆ ಅಜ್ಜ? ಅಸ್ಲೆ ಮಳೆ ಅಂತೆ. ಅಸ್ಲೆ ಮಳೆಯಲ್ಲಿ ಅಣಬೆ ಹುಡ್ತಾವಂತೆ. ಹಂಗಾಗಿ ಅಣಬೆ ಹುಡ್ಕಕ್ಕೆ ಹೋಗ್ತಾ ಇದ್ದೀವಿ. ನೋಡೋಣ ಸಿಗ್ತಾವ ಹಿಂಗೆ. ನೋಡಿ ಯಾವ್ಯಾವ ಥರ ಪ್ರಕೃತಿಲಿ ಯಾವ್ಯಾವ ಟೈಮಲ್ಲಿ ಏನೇನು ಹುಟ್ಟಬೇಕು, ಯಾವ್ಯಾವ ಬೆಳೆ ಬರಬೇಕು, ಮಳೆಗಾಲದಲ್ಲಿ ಏನೇನು ಬರಬೇಕು, ಇವೆಲ್ಲ ನೋಡಿ ಪ್ರಕೃತಿಲಿ ಎಷ್ಟು ಅದ್ಭುತವಾಗಿ ಇದಾಗಿದೆ. ನೋಡೋಣ. ಅಣಬೆ ತುಂಬಾ ಸಖತ್ತಾಗಿರುತ್ತೆ. ಇದು ನಾಟಿ ಅಣಬೆ. ಹಾಗಾಗಿ ಹುಡುಕ್ತಾ ಇದೀವಿ. ನೋಡೋಣ, ಸಿಕ್ಕಿದ್ರೆ ಅದೃಷ್ಟ, ಹುಡುಕ್ಬೇಕು. ನೋಡೋಣ, ಹೋಗ್ತಾ ಇದೀವಿ ಇವಾಗ ಅಣಬೆ ಹುಡ್ಕೋಕ್ಕೆ. ಅಣಬೆನ ಹುಡುಕ್ತಾ ಇದ್ದೀವಿ, ನೋಡೋಣ, ಸಿಗ್ತಾ ಇಲ್ಲ. ಅಷ್ಟು ಸುಲಭವಾಗಿ ಸಿಕ್ಕಲ್ಲ ಅವು. ಹಾಂ, ನೋಡ್ತಾ ಇದ್ದೀವಿ, ಸರ್ಚಿಂಗ್ ನಡೀತಾ ಇದೆ. ನೋಡೋಣ. ಎಲ್ಲ ಅಣಬೆಗಳು ಇದು ಮೋಸ್ಟ್ಲಿ ಇದರಲ್ಲೂ ಎರಡು ಥರ ಬರುತ್ತೆ ಅಣಬೆಲು. ಇದು ನಾಯಿ ಅಣಬೆ ಇದು ಅಂತ. ಇದು ನೋಡಿ ಈ ಥರ ಇರುತ್ತೆ, ಇದು ನಾಯಿ ಅಣಬೆ ಅಂತೀವಿ. ಅಂತಂದರೆ ಇದರಲ್ಲ ಪಕ್ಕ ಅಣಬೆ ಅಂತಂದರೆ ಇಲ್ಲೆಲ್ಲ ಆಗಿದೆ. ಇದನ್ನು ಕೇಳೋಣ. ನನ್ನ ಅನಿಸಿಕೆ ಇದಂತೂ ಪಕ್ಕಾ ಅನಿಸುತ್ತೆ, ನಾಟಿ ಅಣಬೆ ಇರಬಹುದು. ನೋಡೋಣ, ಕನ್ಫರ್ಮ್ ಮಾಡ್ಕೊಳ್ಳೋಣ. ನಾನು ತುಂಬ ವರ್ಷ ಆಯಿತು. ನೋಡ್ರಿ ಇಲ್ಲಿ ಇಲ್ಲಿ ನೋಡ್ರಿ ಇಲ್ಲಿದೆ. ಇದು ಇದು ಅದು ಇದರಲ್ಲಿ ಇದು ನಾಯಿ ಅಣಬೆ. ಇದು ನೋಡ್ರಿ, ಇದು ಹೋಗ್ಬಿಟ್ಟಿದೆ, ನಾಯಿ ಅಣಬೆ ಅಂತೀವಿ. ನೋಡ್ರಿ ಇಲ್ಲಿದೆ. ಇವು ಪಕ್ಕ ಅಣಬೆ ಇವು. ಇದೆಲ್ಲ ಇದೆಯಲ್ಲ ನೋಡ್ರಿ, ಇದನ್ನು ಇದು ಇದನ್ನು ಇದು ಪಕ್ಕ ಇರಬೇಕು. ಇದನ್ನು ಕೇಳೋಣ, ಅವ್ರ ಹತ್ರ ಕೇಳಿಬಿಟ್ಟು ಕನ್ಫರ್ಮ್ ಮಾಡ್ಕೊಳ್ಳೋಣ. ಒಂದು ನಿಮಿಷ, ಬೇರೆ ಎಲ್ಲಾರು ಸಿಗ್ತವ ಅಂತ. ಸ್ನೇಹಿತರೆ ನೋಡೋಣ ಅವೇನ ಅಂತ. ಅಜ್ಜ ಅಲ್ಲೊಂದು ಮೂರು ನಾಲ್ಕು ಇದಾವೆ ನೋಡಜ್ಜ. ಅಜ್ಜ ಇಲ್ಲಿ ಇಲ್ಲಿ ಆಗಿದಾವ ಆಲ್ರೆಡಿ, ಇಲ್ಲಿ ಅದಾವೆ ನೋಡಜ್ಜ. ಇದು ಹಾಂ ಅದು ಡೌಟ್ ಅನ್ಸುತ್ತೆ. ಇದು ಅಜ್ಜ ಆ ಬುಡ್ಡ ಇದಲ್ಲ ಇದು
ಎಲ್ಲ ಹೋಗಿರೋದು.
ಇದು ಅದು ಕೆಟ್ಟದೆ ಇದು. ನಾನು ಇದು ಅಂದ್ಕೊಂಡೆ.
ವೈಟ್ ಇರ್ಬೇಕು ಹಿಂಗೆ ಒಳಗು.
ಹ್ಞೂ, ಒಳಗೆ ಅದು ಹೋಗೈತೆ. ಇದಾವೆ ಒಟ್ಟಿನಲ್ಲಿ ನೋಡಿ ಅಲ್ಲಿ.
ಅವೆಲ್ಲ ಕೆಟ್ಟ ಅಣಬೆ, ಎಲ್ಲ ಕೆಟ್ಟ ಅಣಬೆ.
ಹ್ಞೂ.
ಅವು ಹಂಗಲ್ಲ, ಎತ್ತಿರು.
ಎತ್ತಿರ ಅದೇ ಬೇರೆ ಸಮೇತ ಬರಬೇಕು. ನಾನು ಇದು ಅದು ನೋಡಿ, ಇದು ಪಕ್ಕ ಅಂದ್ಕೊಂಡಿದ್ದೆ.
ಇರ್ತವೆ.
ಇದು ನೋಡು. ಅಲ್ಲ, ಬೇರೆ ಸಮೇತ ಬರ್ಬೇಕು ಅದು. ನನಗೊಂಚೂರು ಐಡಿಯಾ ಐತೆ. ಹ್ಞೂ, ಬೇರೆ ಬರ್ಬೇಕು ಒಟ್ಟಿನಲ್ಲಿ. ಹ್ಞೂ, ಅದು ಏನು ತುಂಬಾ ಬರ್ತದೆ ನೋಡೋಣ ಸ್ನೇಹಿತರೆ. ಇದು ಕೆಟ್ಟಣಬೆ ಅಂತ ಹುಡುಕ್ತಾ ಇದೆ. ಇವೆಲ್ಲ ಕೆಟ್ಟ ಅಣಬೆಗಳು.
ಇದು ಅಷ್ಟೇ.
ಹ್ಞೂ, ಇದು ಕೆಟ್ಟ ಅಣಬೆ. ಓಕೆ, ನೋಡಿ ನೋಡಿ ಬಸವನೊಳ. ನೋಡೋಣ, ಮುಂದೆ ಹೋಗ್ತಾ ಹೋಗ್ತಾ ನೋಡೋಣ. ಸಿಕ್ಕಿಲ್ಲ, ಪ್ರಯತ್ನ ಪಡ್ತಾ ಇದೀವಿ.
ಇಲ್ಲಿ ನೋಡಿ, ಜಿಂಕೆಗಳು ನಮ್ಮ ಹೊಲದ ಸುತ್ತಮುತ್ತನೇ ಇರ್ತವೆ. ತುಂಬಾ ಇದ್ದಾವೆ ಜಿಂಕೆಗಳಿಲ್ಲಿ.
ಅವಾಗಿಂದ ಶೋಧ ಕಾರ್ಯ ನಡೀತಾನೇ ಇದೆ ಅಣಬೆಗೋಸ್ಕರ. ಎಲ್ಲ ಸಿಕ್ಕಿಲ್ಲ. ಅಂದರೆ ಒಳ್ಳೆ ಅಣಬೆ ಸಿಕ್ಕೇ ಇಲ್ಲ ನಮಗಿನ್ನು. ಹುಡುಕ್ತಾ ಇದ್ದೀವಿ ನೋಡಿ. ನೋಡಲ್ಲೆಲ್ಲ ಅಲ್ಲಿದ್ದಾರೆ, ಅಲ್ಲಿ ಎಲ್ಲ ಹುಡ್ಕೊಂಬರ್ತಾ ಇದ್ದಾರೆ. ನಾವು ಹುಡುಕ್ತಾ ಇದೀವಿ, ಹುಡುಕಿ ಹುಡುಕಿ ಹುಡುಕ್ತಾನೇ ಇದೀವಿ. ನೋಡೋಣ.
ಎಷ್ಟು ಹುಡುಕಿದ್ರೂ ಅಣಬೆಗಳು ನಮಗೆ ಸಿಕ್ಕಲೇ ಇಲ್ಲ. ಹಾಗಾಗಿ ನಾವು ಬೇಜಾರಿಂದ ಮನೆ ಕಡೆ ಬಂದ್ವಿ. ಇನ್ನೊಂದೇನು ಅಂತಂದರೆ, ಅದು ಎಲ್ಲರ ಕಣ್ಣಿಗೂ ಕಾಣಲ್ವಂತೆ. ಹಾಗಾಗಿ ನಾವು ಎಷ್ಟು ಹುಡುಕಿದ್ರು ಸಿಗದೇ ಇರೋ ಕಾರಣ ಮನೆ ಕಡೆ ಬಂದ್ಬಿಟ್ವಿ. ಈ ವಿಡಿಯೋ ಇಷ್ಟ ಆಗಿದೆ ಅಂದ್ಕೊತೀನಿ. Okay, bye bye.